ವೀಕ್ಷಕ ಬಂಧುಗಳೇ, ಇವತ್ತಿನ ವಿಡಿಯೋ ಬಂದು ವೀಕ್ಷಕರೇ, ಇನ್ನು ಮುಂದೆ ನಡೆಯಲ್ಲ ಓಲಾ ಮತ್ತು ಅಥೇರ ಆಟ. ಕೇವಲ ಇಪ್ಪತ್ತು ಸಾವಿರಕ್ಕೆ ಒಂದು ನೂರ ಐವತ್ತು ಕಿಲೋಮೀಟರ್ ರೇಂಜಿನ ಇವಿ ಲಾಂಚ್. ದೇಶೀಯ ಮಾರುಕಟ್ಟೆಯಲ್ಲಿ ಎಲೆಕ್ಟ್ರಿಕಲ್ ಕಾರು ಹಾಗೂ ಬೈಕ್ಗಳಷ್ಟೇ ಎಲೆಕ್ಟ್ರಿಕಲ್ ಸ್ಕೂಟರ್ಗಳು ಸಹ ಬೇಡಿಕೆ ಪಡೆದುಕೊಂಡಿದ್ದು, ಮಾರುಕಟ್ಟೆಯಲ್ಲಿ ಎಲೆಕ್ಟ್ರಿಕಲ್ ವಾಹನಗಳು ಅಬ್ಬರ ಜೋರಾಗಿದೆ. ವಿವಿಧ ವಾಹನ ತಯಾರಕ ಕಂಪನಿಗಳು ಹೆಚ್ಚು ಹೆಚ್ಚು ಎಲೆಕ್ಟ್ರಿಕಲ್ ಮಾದರಿಯ ಪರಿಚಯಿಸಲಾಗುತ್ತಿದೆ. ಈಗಾಗಲೇ ಮಾರುಕಟ್ಟೆಯಲ್ಲಿ ಸಾಕಷ್ಟು ಮಾದರಿಯ ಎಲೆಕ್ಟ್ರಿಕಲ್ ಸ್ಕೂಟರ್ಗಳು ಪರಿಚಯವಾಗಿದೆ. ಇದೀಗ ಒಕಿನಾವಾ ಲೈಟ್ ಭಾರತದಲ್ಲೇ ಜನಪ್ರಿಯ ಎಲೆಕ್ಟ್ರಿಕಲ್ ಸ್ಕೂಟರ್ ತಯಾರಕರ ಕಂಪನಿ ಆಗಿದೆ. ಇದಕ್ಕೆ ಕೈಗೆಟುಕುವ ಬೆಲೆಗೆ ಉತ್ತಮ ಕಾರ್ಯಕ್ಷಮತೆ ಹಾಗೂ ನೀಡುವ ಎಲೆಕ್ಟ್ರಿಕಲ್ ಸ್ಕೂಟರ್ ಒಂದನ್ನು ಬಿಡುಗಡೆ ಮಾಡಿದೆ. ಹಾಗಾದರೆ ನಾವೀಗ ಈ ಸ್ಕೂಟರ್ನ ಬಗ್ಗೆ ಬೆಲೆ ಎಷ್ಟು, ಹಾಗೆ ಎಷ್ಟು ಮೈಲೇಜ್ ನೀಡುತ್ತದೆ, ಯಾವೆಲ್ಲ ಫೀಚರ್ಗಳು ಒಳಗೊಂಡಿದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ನೋಡಿಕೊಂಡು ಬರೋಣ ಬನ್ನಿ. ಎಲೆಕ್ಟ್ರಿಕಲ್ ಸ್ಕೂಟರ್ಗಳಿಗೆ ಪೈಪೋಟಿ ನೀಡಲು ರೆಡಿಯಾಗಿದೆ ಈ ನೂತನ ಇವಿ. ಸದ್ಯದಲ್ಲಿ ಮಾರುಕಟ್ಟೆಗೆ ಲಭ್ಯವಿರುವ ಎಲೆಕ್ಟ್ರಿಕಲ್ ಸ್ಕೂಟರ್ ಗಳಿಗೆ ನೇರ ಪ- ಪೈಪೋಟಿಯನ್ನು ನಡೆಯುವಂತಹ ಒಕಿನಾವಾ ಡ್ಯುಯಲ್ ಹಂಡ್ರೆಡ್ ಮಾರುಕಟ್ಟೆಯಲ್ಲಿ ಎಂಟ್ರಿ ಕೊಡಲಿದೆ. ಪ್ರೀಮಿಯಂ ವೈಶಿಷ್ಟ್ಯಗಳೊಂದಿಗೆ ಗ್ರಾಹಕರಿಗೆ ಲಭ್ಯವಾಗಲಿದೆ. ಈ ಸ್ಕೂಟರು ಹೆಚ್ಚು ಮೈಲೇಜ್ ಹಾಗೂ ಕಡಿಮೆ ಬೆಲೆಯಲ್ಲಿ ಲಭ್ಯವಾಗಲಿದೆ. ಒಕಿನಾವಾ ಡ್ಯುಯಲ್ ಹಂಡ್ರೆಡ್ ದೃಢವಾದ ಎರಡು ನೂರ ಐದು ಎರಡು ಸಾವಿರದ ಐದುನೂರು ವೋಲ್ಟೇಜ್ ಮೋಟಾರ್ನೊಂದಿಗೆ ಸಜ್ಜುಗೊಂಡಿದೆ. ಇದು ಮೂರು ಸಾವಿರ ವೋಲ್ಟೇಜ್ನ ಗರಿಷ್ಠ ವಿದ್ಯುತ್ ಉತ್ಪಾದನೆಯನ್ನು ನೀಡುತ್ತದೆ ಸಾಮರ್ಥ್ಯವನ್ನು ಹೊಂದಿದೆ. ಇನ್ನು ಮೂ ತ್ರೀ ಪಾಯಿಂಟ್ ಹನ್ನೆರಡು kilo watt lithium ion battery pack ಅನ್ನು ಕೂಡ ಹೊಂದಿದೆ. ಈ ಸ್ಕೂಟರ್ ಗಂಟೆಗೆ ಅರವತ್ತು ಕಿಲೋಮೀಟರ್ನಷ್ಟು ವೇಗದಲ್ಲಿ ನೀಡಲಿದೆ. ಒಂದೇ ಚಾರ್ಜ್ನಲ್ಲಿ ಒಂದು ನೂರ ಐವತ್ತು ಕಿಲೋಮೀಟರ್ ಮೈಲೇಜ್ ಅನ್ನು ನೀಡುವ ಸಾಮರ್ಥ್ಯವನ್ನು ಈ ಬೈಕು ಹೊಂದಿದೆ. ಕೇವಲ ಇಪ್ಪತ್ತು ಸಾವಿರದಲ್ಲಿ ಸಿಗಲಿದೆ ಭರ್ಜರಿ ಒಂದು ನೂರ ಐವತ್ತು ಕಿಲೋಮೀಟರ್ ನೀಡುವ ಇ ವಿ ಸ್ಕೂಟರ್. ಒಕಿನಾವಾ ಡ್ಯುಯಲ್ ಹಂಡ್ರೆಡ್ ಖರೀದಿದಾರರಿಗೆ ಕೈಗೆಟುಕುವ ಬೆಲೆಗೆ ಲಭ್ಯವಾಗಲಿದೆ. ಹಾಗೆ ಒಕಿನಾವಾ ಡ್ಯುಯಲ್ ಹಂಡ್ರೆಡ್ ಮಾರುಕಟ್ಟೆಯಲ್ಲಿ ಒಂದೇ ರೂಪಾಂತರದಲ್ಲಿ ಲಭ್ಯವಾಗಲಿದ್ದು, ಆನ್ ರೋಡ್ ಬೆಲೆಯು ಒಂದು ಲಕ್ಷ ಇಪ್ಪತ್ತಾರು ಸಾವಿರದ ಒಂದು ನೂರ ಐವತ್ತು ಆಗಿದೆ. ನೀವು ಇ ವಿ ಬೆಲೆಯನ್ನು ಬಗ್ಗೆ ಹೆಚ್ಚು ಚಿಂತಿ ಚಿಂತಿಸುವ ಅಗತ್ಯವಿಲ್ಲ. ಕಂಪನಿ ಈ ಸ್ಕೂಟರ್ ಖರೀದಿಗೆ ಇ ಎಂ ಐ ಅನ್ನು ಆಯ್ಕೆ ನೀಡುತ್ತಿದೆ. ನೀವು ಇಪ್ಪತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡುವ ಮೂಲಕ ಈ ಸ್ಕೂಟರನ್ನು ನಿಮ್ಮದಾಗಿಸಬಹುದು. ಇನ್ನು ಮೂರು ವರ್ಷಗಳವರೆಗೆ ಮಾಸಿಕ ಕಂತು ರೂಪಾಯಿ ಮೂರು ಸಾವಿರದ ಎಂಟುನೂರು ಪಾವತಿಸುವ ಮೂಲಕ ಸಾಲ ಮರುಪಾವತಿಯನ್ನು ಮಾಡಿಕೊಳ್ಳಬಹುದು ಎಂದು ಈ ಸ್ಕೂಟರ್ನ ವೈಶಿಷ್ಟ್ಯತೆ ಆಗಿದೆ ವೀಕ್ಷಕರೇ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ವೀಕ್ಷಕರೇ.